ಈ Immunity ನ ಜಾಸ್ತಿ ಮಾಡ್ಕೊಳ್ತಾ ಹಾಗೆ ಅಸ್ತಮಾ ಸಿಂಪ್ಟಮ್ಸ್ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ ಇವಾಗ ಒಂದು ಅದ್ಭುತವಾದಂಥ ರೆಸಿಪಿನ ನಾವು ನಿಮಗೆ ತೋರಿಸ್ಕೊಡ್ತೇವೆ.
ಮೂಲಂಗಿ ಚಟ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿ: ಹಚ್ಚಿರುವ ಮೂಲಂಗಿ, ಸೈಂಧವ ಉಪ್ಪು, ಒಣಗಿದ ಮೆಣಸಿನಕಾಯಿ, ಹುಣಸೆ ಹಣ್ಣು, ಎಣ್ಣೆ, ಸಾಸಿವೆ ಕಾಳು, ಕರಿಬೇವು. ಈಗ ಅಸ್ತಮಾ ಅಥವಾ ವೀಸಿಂಗ್ ಸಮಸ್ಯೆ ಇರೋ ಅಂಥವ್ರಿಗೆ ತೋರಿಸ್ಕೊಡುವಂಥ ಮತ್ತೊಂದು ರೆಸಿಪಿ ಮೂಲಂಗಿ ಚಟ್ನಿ. ಇದು ಇರೋವಂಥವ್ರು ಮಾತ್ರ ಅಲ್ಲ, ಈಗ ನಾ ಹೇಳ್ದಾಗೆ ಕಫದ ಸಮಸ್ಯೆ, ಚರ್ಮದ ಕಾಯಿಲೆ ಇರ್ಬೋದು ಅಥವಾ ಎದೆನಲ್ಲಿ ಕಫ ಕಟ್ಟಿರೋದಿರ್ಬೋದು, ಕೆಮ್ಮು, ನೆಗಡಿ ಈ ರೀತಿ ಸಮಸ್ಯೆ ಇರೋರು ಕೂಡ ಈ ಚಟ್ನಿನ ತಗೋಬೋದು. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಹೆಸರು ತಕ್ಕ ಹಾಗೆ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಇದಕ್ಕೆ ಮೂಲಂಗಿ. ಮೇಲಿನ ಸಿಪ್ಪೆನ ತೆಗೆದು ಸಣ್ಣದಾಗಿ ಹಚ್ಚಿಟ್ಟಿರುವಂಥ ಮೂಲಂಗಿನ ನಾವೀಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಚಟ್ನಿ ಅಂತಂದಮೇಲೆ ಕಾಯಿ ತುರಿ ಇಲ್ದಲೆ ನಾವು ಅದನ್ನು ಮಾಡೋಕ್ಕಂತೂ ಆಗೋದಿಲ್ಲ ಅಲ್ಲ. ಸೊ ಹೀಗೆ ತುರಿದಿರುವಂತಹ ತೆಂಗಿನಕಾಯಿನ ಕೂಡ ಇದಕ್ಕೆ ಹಾಕ್ಕೊಳ್ಳೋಣ. ತೆಂಗಿನಕಾಯಿನ ಇಲ್ಲಿ ನಾವು ಸ್ವಲ್ಪ ಹಾಕ್ತೇವೆ, ತುಂಬ ಜಾಸ್ತಿ ಹಾಕೋದಿಲ್ಲ. ಯಾಕಂದರೆ ಕಫನ ಕಂಟ್ರೋಲ್ ಜೊತೆಗೆ ವಾತ ಕಂಟ್ರೋಲ್ ಮಾಡೋಕ್ಕೆ ಈ ತೆಂಗಿನಕಾಯಿ ಕೂಡ ಸಹಾಯ ಆಗುತ್ತೆ. ಇನ್ನು ಚಟ್ನಿಗೆ ಬೇಕಾಗಿರುವಂಥ ಉಪ್ಪು, ಹುಳಿ, ಖಾರ ಇದು ಮೂರಂತೂ ನಾವು ಮಿಸ್ ಮಾಡೋಕ್ಕಾಗಲ್ಲ. ಮೊದಲನೇದಾಗಿ ಹುಳಿ, ಇದರಲ್ಲಿ ನಾವು ಹುಣಸೆ ಹಣ್ಣು ಸ್ವಲ್ಪ ಸೇರಿಸ್ಕೊಳ್ಳೋಣ. ಉಪ್ಪು, ಅದರಲ್ಲಿ ನಾವೀಗ ಸೈಂಧವ ಉಪ್ಪನ್ನು ಹಾಕೋತಾ ಇದ್ದೇವೆ. ಖಾರಕ್ಕೆ ಒಣಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಇದನ್ನು ನಾವು ಒಂದೆರಡು ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಗಟ್ಟಿಯಾಗಿ ಚಟ್ನಿ ಥರ ರುಬ್ಕೊಳ್ಳೋಣ. ಈಗ ಈ ಚಟ್ನಿ ರುಬ್ಬಿ ತಯಾರಾಗಿದೆ. ಈ ರುಬ್ಬಿರೋಂಥ ಚಟ್ನಿನ ಒಂದು ಬೌಲ್ಗೆ ಬಗ್ಗಿಸ್ಕೊಂಡು ಇದಕ್ಕೆ ಒಗ್ಗರಣೆ ಕೊಡೋಣ. ಈ ಚಟ್ನಿನ ಅನ್ನಕ್ಕೆ ಹಾಕೊಂಡು ತಗೋಬೋದು. ಮತ್ತೊಂದು ಚಟ್ನಿ ಅಂದ ತಕ್ಷಣ ನೆನಪಾಗುವಂಥದ್ದು ಇಡ್ಲಿ ಅಥವಾ ದೋಸೆ. ತಮಕ ಶ್ವಾಸ ಅಂತ ಹೇಳ್ತೀವಿ, ಅಂದರೆ ಬ್ರಾಂಕಿಯಲ್ ಆಸ್ತಮಾ. ಈಗ ನಾವು ಏನು ಮಾತಾಡ್ತಾ ಇದ್ದೀವಿ ಅದರ ರೀಸನ್ಸ್ ಅಂತ ಬಂದಾಗ ಮತ್ತೊಂದು ರೀಸನ್ ಬರುವಂಥದ್ದು ಹೆಚ್ಚಾಗಿ ಬ್ಲ್ಯಾಕ್ ಗ್ರಾಮ್, ಉರದ್ ದಾಲ್ ಅದನ್ನು ಉಪಯೋಗಿಸೋದ್ರಿಂದ ಬರುತ್ತೆ ಅಂತಾರೆ. ಸೊ ಇಲ್ಲಿ ನಾವು ಇಡ್ಲಿ ದೋಸೆನಲ್ಲಿ ಇರೋವಂಥದ್ದೇ ಉದ್ದಿನ ಬೇಳೆ, ಅದರಲ್ಲೇ ನಾವು ತಗೋತಿರ್ತೀವಿ. ಇಡ್ಲಿ ಅಂದರೆ ಸ್ಟೀಮ್ ಆಗಿರೋದು ಹೆಲ್ದಿ ಫುಡ್ ಇದ್ದರೂ ಕೂಡ ಆಸ್ತಮಾ ಅಥವಾ ವೀಸಿಂಗಲ್ಲಿ ಅದು ಸೆಟ್ ಆಗಲ್ಲ, ಅದು ಇನ್ನಷ್ಟು ಜಾಸ್ತಿನೇ ಮಾಡ್ತಾ ಹೋಗುತ್ತೆ. ಹಾಗಾಗಿ ಉದ್ದಿನ ಬೇಳೆಯಿಂದ ಮಾಡಿರೋಂಥ ಯಾವುದೇ ಪದಾರ್ಥನ ಆಸ್ತಮಾ ವೀಸಿಂಗ್ ಅಟ್ಯಾಕ್ ಇದ್ದಾಗ ತಗೋಬೇಡಿ, ಇಲ್ದಲೇ ಇದ್ದಾಗ ಕೂಡ ಕಡಿಮೆ ಉಪಯೋಗಿಸ್ತಾ ಹೋಗಿ. ಸ್ವಲ್ಪ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಒಂದು ಚಮಚ ಎಣ್ಣೆ, ಸಾಸಿವೆ ಸ್ವಲ್ಪ, ಸಾಸಿವೆ ಸಿಡಿತಾ ಇದ್ದ ಹಾಗೇನೆ ಉದ್ದಿನಕಾಳು ಮತ್ತು ಕರಿಬೇವು ಇದನ್ನು ಸೇರಿಸ್ಕೊಳ್ಳೋಣ. ಇನ್ನು ಈ ಚಟ್ನಿನ ಅನ್ನದ ಜೊತೆ, ಬಿಸಿ ಅನ್ನದ ಜೊತೆ ತುಪ್ಪ ಹಾಕಿ ಈ ಚಟ್ನಿ ಹಾಕಿ ತಗೊಳ್ಳೋದ್ರಿಂದ ತಿನ್ನಕ್ಕೂ ರುಚಿ ಇರುತ್ತೆ. ಸ್ವಲ್ಪ ಸ್ವಲ್ಪ ಸೇರಿದ್ರೂ ಪರವಾಗಿಲ್ಲ, ಆವಾಗ ಆವಾಗ ತಗೋತಾ ಹೋದರೆ ಆರೋಗ್ಯಕ್ಕೂ ಒಳ್ಳೆಯದು. ಅಷ್ಟೇ ಅಲ್ಲ, ವೀಸಿಂಗ್ ಸಮಸ್ಯೆ ಇದ್ದಾಗಂತೂ ಅದನ್ನು ಕಡಿಮೆ ಮಾಡೋದಕ್ಕೆ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಈಗ ಇದು ಸಾಸಿವೆ ಸಿಡಿತಾ ಇದೆ. ಈಗ ಉದ್ದಿನ ಬೇಳೆ ಒಂದು ಚಮಚ ಸೇರಿಸ್ತೀನಿ. ಉದ್ದಿನ ಬೇಳೆ ಸ್ವಲ್ಪ ಬ್ರೌನ್ ಆಗ್ತಾ ಇದ್ದ ಹಾಗೆಯೇ ಕರಿಬೇವನ್ನು ಸೇರಿಸ್ತೀನಿ. ಈಗ ಇದನ್ನು ಚಟ್ನಿಗೆ ಸೇರಿಸೋಣ. ಮೂಲಂಗಿನಲ್ಲಿ ಕೂಡ ವಾತ ಕಫ ಎರಡನ್ನೂ ಕಡಿಮೆ ಮಾಡುವಂಥ ಶಕ್ತಿ ಇದೆ. ಇದು ಕೂಡ ಉಷ್ಣವೀರ್ಯ ಆಗಿರುತ್ತೆ. ಇದು ಕೂಡ ನಮ್ಮ ದೇಹದ ಟಾಕ್ಸಿನ್ಸನ್ನು ತೆಗೆಯೋದಕ್ಕೆ ಕೂಡ ಸಹಾಯ ಮಾಡೋದ್ರಿಂದ ವೀಸಿಂಗ್ ಅಥವಾ ಅಸ್ತಮನಲ್ಲಿ ಇದು ನಮಗೆ ತುಂಬಾ ಪ್ರಯೋಜನ ಆಗುತ್ತೆ.